ಫ್ರಿಜ್ನಲ್ಲಿರುವ ತಣ್ಣೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ಮಲಬದ್ಧತೆ, ಬಿ ಶುಗರ್, ಸಿ ಕಿಡ್ನಿ ಸಮಸ್ಯೆ, ಡಿ ಯಾವುದು ಅಲ್ಲ. ನಿಮ್ಮ ಉತ್ತರ? ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಮಲಬದ್ಧತೆ. ಫ್ರಿಜ್ನಲ್ಲಿರುವ ನೀರನ್ನು ಕುಡಿಯುವುದರಿಂದ ಮಲಬದ್ಧತೆ. ಸೌರ ಕುಟುಂಬದಲ್ಲಿ ವೇಗವಾಗಿ ತಿರುಗುವ ಗ್ರಹ ಯಾವುದು? ಎ ಗುರು, ಬಿ ಭೂಮಿ, ಸಿ ಬುಧ, ಡಿ ಶುಕ್ರ. ನಿಮ್ಮ ಉತ್ತರ? ನಿಮ್ಮ ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಎ ಗುರು. ಸೌರ ಕುಟುಂಬದಲ್ಲಿ ವೇಗವಾಗಿ ತಿರುಗುವ ಗ್ರಹ ಗುರು ಗ್ರಹವಾಗಿದೆ. ಈಗ ಬರ್ತಾ ಇದೆ ಪ್ರಶ್ನೆ, ಯಾವ ದೇಶವನ್ನು ತಾಮ್ರದ ದೇಶ ಎನ್ನುತ್ತಾರೆ? A South Africa, B Egypt, C Cuba, D Zambia. Time out ಆಗಿದೆ. ನಿಮ್ಮ ಉತ್ತರ ಜಾಂಬಿಯಾ ಆಗಿದೆ. ತಾಮ್ರದ ದೇಶ ಜಾಂಬಿಯಾವಾಗಿದೆ. ಸೆಲ್ ಫೋನನ್ನು ಎಷ್ಟು ಸೆಂಟಿಮೀಟರ್ ದೂರದಿಂದ ನೋಡಬೇಕು? ಎ 10ರಿಂದ 20 ಸೆಂಟಿಮೀಟರ್, 20ರಿಂದ 30 ಸೆಂಟಿಮೀಟರ್, ಸಿ 40ರಿಂದ 46 ಸೆಂಟಿಮೀಟರ್, ಡಿ 50-56 ಸೆಂಟಿಮೀಟರ್ ಇಂದ. ನಿಮ್ಮ ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ 40-46 ಸೆಂಟಿಮೀಟರ್ ದೂರದಿಂದ ಫೋನನ್ನು ನೋಡಬೇಕೆಂದು, ದೂರದಿಂದ ನೋಡಬೇಕೆಂದು ಹೇಳಿರುತ್ತಾರೆ. ಕಣ್ಣಿನ ಅಪಾಯವನ್ನು ತಡೆಯಲು 40 ಇಂಟು 46 ಸೆಂಟಿಮೀಟರ್ ದೂರದಲ್ಲಿ ನೋಡಬೇಕು. ವಿಶ್ವದ ಯಾವ ದೇಶವು ಹುಳಿ ಜೇನುತುಪ್ಪವನ್ನು ಉತ್ಪಾದಿಸುತ್ತದೆ? A Taiwan, B Singapore, C Malaysia, D Bharat. ನಿಮ್ಮ ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಯಾವುದು? ಮಲೇಷಿಯಾವಾಗಿದೆ. ವಿಶ್ವದ ಹುಳಿ ಜೇನುತುಪ್ಪವನ್ನು ಉತ್ಪಾದಿಸುವುದು ದೇಶ ಮಲೇಷಿಯಾ ದೇಶವಾಗಿದೆ.